Shrimati Geetha Nagpal, Krishnanidhi group of institutions ಮಾಲೀಕರು, ಅವರ ಸಾಧನೆಯ ಹಾದಿ ಕುರಿತು ಒಂದು ವಿಟಿ ನಿಮ್ಮ ಮುಂದೆ.
Shrimati Geetha Nagpal, Krupanidhi group of institutions chairman. ಕೋರಮಂಗಲದಲ್ಲಿ ಇವರು 1985ರಲ್ಲಿ ಸ್ಥಾಪಿಸಿದ ಕೃಪಾನಿಧಿ ಶಿಕ್ಷಣ ಸಂಸ್ಥೆ ಸಾವಿರಾರು ಪ್ರತಿಭಾವಂತರನ್ನ ಸಮಾಜಕ್ಕೆ ಕೊಟ್ಟಿದೆ. ಈ ಸಂಸ್ಥೆ ಶುರುವಾಗಿದ್ದು ಒಂದು ಪುಟ್ಟ ಕೋಣೆಯಲ್ಲಿ. ಮೊದಲ ಸ್ಕೂಲ್ನಲ್ಲಿ ಇದ್ದವರು ಕೇವಲ 27 ವಿದ್ಯಾರ್ಥಿಗಳು. ಈಗ ಈ ಸಂಸ್ಥೆಯಿಂದ ಹೊರಬಂದ 8,000ಕ್ಕೂ ಹೆಚ್ಚು ಪ್ರತಿಭೆಗಳು ಭಾರತದಲ್ಲಷ್ಟೇ ಅಲ್ಲ, 35ಕ್ಕೂ ಹೆಚ್ಚು ದೇಶಗಳಲ್ಲಿ ದೇಶದ ಹೆಮ್ಮೆಯ ಪ್ರತೀಕವಾಗಿದ್ದಾರೆ. ಇವರ ಯಶಸ್ಸಿನ ಗುಟ್ಟು ಇರುವುದೇ ಇವರು ಸಂಸ್ಥೆಯಲ್ಲಿ ಅಳವಡಿಸಿಕೊಂಡ ಗುರುಕುಲ ಮಾದರಿ ಶಿಕ್ಷಣ ಪದ್ಧತಿಯಲ್ಲಿ. PU, degree, pharmacy, physiotherapy, nursing, business management ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆಗಳನ್ನ ಸೃಷ್ಟಿಸುತ್ತಿರುವ ಹೆಮ್ಮೆಯ ಸಂಸ್ಥೆ ಕೃಪಾನಿಧಿ. ಗೀತಾ ನಾಗಪಾಲ್ ಕುಟುಂಬದವರು ಮೂಲತಃ ಕನ್ನಡಿಗರಲ್ಲ. ಆದರೆ ಗೀತಾ ಅವರಿಗೆ ಡಾಕ್ಟರ್ ರಾಜ್, ವಿಷ್ಣು, ಅನಂತನಾಗ್ ಚಿತ್ರಗಳೆಂದರೆ ಬಹಳ ಇಷ್ಟ. ಮನೆ ಮಾತು, ಅನ್ನದ ಮಾತು ಎರಡೂ ಕನ್ನಡವೇ ಆಗಿ ಹೋಗಿದೆ. ಗೀತಾ ನಾಗ್ಪಾಲ್ ಅವರಿಗೆ Naanu Kannadiga ಪುರಸ್ಕಾರ ನೀಡುತ್ತಿರುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ಇನ್ನು ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋದಕ್ಕೆ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ.
Basavaraj Bommai ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು, ನಮ್ಮ ಸಾಧಕರನ್ನ ಸನ್ಮಾನ ಮಾಡಬೇಕಾಗಿ ಕೋರಿಕೆ. ಮಾನ್ಯ ಪ್ರತಿಪಕ್ಷ ನಾಯಕರು, ಕರ್ನಾಟಕ ವಿಧಾನಸಭೆ, ಮಾಜಿ ಉಪ ಮುಖ್ಯಮಂತ್ರಿಗಳು R Ashoka ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಮಾಡಿ ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಸಾಧಕರನ್ನ ಸನ್ಮಾನ ಮಾಡಬೇಕಾಗಿ ಕೋರಿಕೆ. ಅದೇ ರೀತಿ ನಟಿ Malaika Vasupal ದಯವಿಟ್ಟು ವೇದಿಕೆಗೆ ಬರಬೇಕು, ನಮ್ಮ ಸಾಧಕರನ್ನ ಸನ್ಮಾನ ಮಾಡೋದಕ್ಕೆ ಸಾಥ್ ಕೊಡಬೇಕಾಗಿ ವಿನಂತಿ.
ಮತ್ತು ಈ ದಿನ Guarantee News ಅವರು ಆ್ಯಡ್ 6 ಸುಧಾಕರ್ ಜಿ ಅವ್ರಿಗೆ ನನ್ನನ್ನು ಸೆಲೆಕ್ಟ್ ಮಾಡಿ ನನಗೆ ಆನರ್ ಮಾಡಿದ್ದಕ್ಕೆ ಬಹಳಷ್ಟು ಖುಷಿ ಆಗ್ತಿದೆ. ಇಂಥ ಎನ್ಕರೇಜ್ಮೆಂಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಮತ್ತು ಒಂದು ಸ್ಮಾಲ್ ಕರೆಕ್ಷನ್ ಇದೆ, ಅದು ಹೇಳಲೇಬೇಕು ನಾನು. ಯಾಕೆ ಅಂದರೆ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಕನ್ನಡದವಳೆ. ನನ್ನ ಹೆಸರು ಗೀತಾ ಕೃಷ್ಣಮೂರ್ತಿ ಅಂತ. ನಾನು ಮದುವೆ ಆಗಿದ್ದು ನಾಗ್ಪಾಲ್ ಅವ್ರನ್ನ. ಅವ್ರಿಗೆ ಹೇಳಿದೆ, ಒಂದು ಕಂಡೀಷನ್ ಹಾಕಿದೆ, ನಾನು ಮದುವೆ ಆಗ್ತೀನಿ, ಆದರೆ ಬೆಂಗಳೂರು ಬಿಟ್ಟು ಮಾತ್ರ ಬರೋದಿಲ್ಲ ಅಂತ. ಹಾಗೆ ಅವ್ರು ಅವಾಗ ಓಕೆ, ಇಲ್ಲೇ ಏನಾದರೂ ನಾವು ಮಾಡೋಣ ಅಂತ ಹೇಳಿಬಿಟ್ಟು ನಾವಿಬ್ಬರು ಟೀಚಿಂಗ್ ಲೈನಿಂದನೇ ಆಗಿದ್ದರಿಂದ ಕಾಲೇಜ್ ಶುರು ಮಾಡಿ 7 ವಿದ್ಯಾರ್ಥಿನಿಯಿಂದ 27 ಮಾಡಿ 27ರಿಂದ ಈಗ 10,000ದವರೆಗೂ ನಮ್ಮ ಜೊತೆ ಓಡಾಟ ಮಾಡ್ತಾಯಿದ್ದೀವಿ. ಆದರೆ ಅದಕ್ಕೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ಅಂತಂದರೆ, ನನ್ನ ಕಾಲೇಜ್ಗಿಂತ ಅವ್ರ ಜೊತೆ ರೊಮ್ಯಾನ್ಸ್ ಮಾಡೋಕ್ಕಿಂತ ಬರೀ ಕಾಲೇಜ್ ಜೊತೆ ರೊಮ್ಯಾನ್ಸ್ ಮಾಡಬೇಕಾಯ್ತು. ಅಷ್ಟು ವರ್ಕ್ ಮಾಡಿದ್ದೀನಿ ಚಿಕ್ಕ ವಯಸ್ಸಿಂದ.